ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಮ್ಮ ಅಣ್ಣ ಮನೆಗೆ ಹೋಗಿ ಬಂದಿದ್ದೀನಿ ನಾನು. ಇಲ್ಲ, ನಮ್ಮ ಅಣ್ಣ ಮನೆ ಅಂದರೆ ನಾವು ಒಂದೇ ಏರಿಯಾದಲ್ಲಿದ್ದೀವಿ, ಅಕ್ಕಪಕ್ಕ ಇದ್ದೀವಿ. ನಮ್ಮ ತಮ್ಮವರೆಲ್ಲ ಬಂದಿದ್ದಾರೆ, ಅದಕ್ಕೋಸ್ಕರ ಬಂದ್ವಿ. ಬರೋವಾಗ ಒಂದು ಸರ್ಪ್ರೈಸಾಗಿ ಒಂದು ಕೇಕ್ ತೊಗೊಂಬಂದೆ. ನಮ್ಮ ತಮ್ಮ ಮಗ ಪಾಸಾಗಿದ್ದಾನೆ ಸೆವೆಂತು, ಅವನಿಗೊಂದು ಖುಷಿ ಆಗಲಿ ಅಂದ್ಬಿಟ್ಟು ಮಕ್ಕಳು ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳೆಲ್ಲ ನಮ್ಮ ಮನೇಲಿ ಇದ್ದರು, ಅದಕ್ಕೋಸ್ಕರ ಒಂದು ಕೇಕ್ ತೊಗೊಂಡು ಬಂದು ಅವ್ನಿಗೆ ಸರ್ಪ್ರೈಸಾಗಿ ಕಟ್ ಮಾಡಿಸ್ದೆ. ಖುಷಿ ಆಯಿತು ಎಲ್ಲರಿಗೂ ಕೇಕ್ ತಿಂದು, ಖುಷಿ ಆಯಿತು ತಂದಿದ್ದೀವಿ ಅಂತ. ಸರಿ, ನಮ್ಮ ಅಣ್ಣ ಅವ್ರ ಮನೇಲಿ ನಾನ್ ವೆಜ್ ಎಲ್ಲ ಮಾಡಿದರು. ಎಲ್ಲರೂ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ದೋ. ಸರಿ, ನಮ್ಮ ಅಣ್ಣ ಹೂವು ತಂದಿದ್ರು, ಎಲ್ಲರೂ ಕಟ್ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೂವು ತಂದಿದ್ದರು. ಎಲ್ಲರೂ ಹೂವು ತಂದು ಕಟ್ ಮಾಡ್ಕೊಂಡು, ಹೂವು ತಂದಿದ್ದೆಲ್ಲ ಕಟ್ ಮಾಡಿಕೊಂಡು ಮತ್ತು ಮಾಲ್ಗೆ ಹೋಗೋಣ, ಮಾಲ್ ಆಫ್ ಏಷ್ಯಾಗೆ ಹೋಗೇ ಇರಲಿಲ್ಲ ನಾವು, ಹೋಗೋಣ ಅಂತ ಹೊರಟು. ಎಲ್ಲರೂ ಬಂದು ಮಾಲ್ ಆಫ್ ಏಷ್ಯಾಗೆ ಬಂದು ಸ್ವಲ್ಪ ಎಲ್ಲ ಸುತ್ತಾಡಿಕೊಂಡು ಮಕ್ಕಳಿಗೆಲ್ಲ ಫೋಟೋ ಹೊಡ್ಕೊಂಡು ಬಂದಿದ್ದೀವಿ ಎಲ್ಲರೂ ಮಾಲ್ ಆಫ್ ಏಷ್ಯಾ ನೋಡೋದಕ್ಕೆ. ಎಲ್ಲರಿಗೂ ಖುಷಿ ಆಗ್ತಾಯಿದೆ. ಎಲ್ಲ ಒಟ್ಟಿಗೆ ಇರ್ತೀವಿ ನಾವು, ಒಟ್ಟಿಗೆ ರಜೆ ಬಂದರೆ ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಡ್ತೀವಿ ನಾವು. ಎಲ್ಲನೂ ಓಡಿ ಬರ್ತೀವಿ. ಅಂದರೆ ಮಕ್ಕಳು, ನಾವು ದೊಡ್ಡವರೆಲ್ಲ ಒಟ್ಟಿಗೆ ಒಂದು 10 ಜನ ಆಗ್ತೀವಿ ನಾವು, ನಮ್ಮ ಅಣ್ಣನ ಮಕ್ಕಳೆಲ್ಲ ಸೇರಿ ಒಂದು 10-12 ಜನ ಎಲ್ಲರೂ ಸೇರಿ. ಸರಿ, ಎಲ್ಲ ಒಟ್ಟಿಗೆ ಹೋಗ್ತೀವಿ, ಎಲ್ಲಾದರೂ ಹೋಗ್ತಾನೆ ಇರ್ತೀವಿ ನಾವು. ಆದರೆ ಒಬ್ಬೊಬ್ರು ಇಬ್ಬಿಬ್ಬರು ಹೋಗೋಕ್ಕಿಂತ ಈ ಥರ ಮಕ್ಕಳ ಜೊತೆ ಅದು ಎಲ್ಲರೂ ಒಟ್ಟಿಗೆ ಹೋದ್ರೇ ಚೆನ್ನಾಗಿರೋದು. ಹಂಗಾಗಿ ನಾವು ಒಂದೊಂದು ಫ್ಯಾಮ್ಲಿನೇ ಹೋಗೋದೇ ಇಲ್ಲ ನಮ್ಮ ಮನೇಲಿ, ಎಲ್ಲ ಒಟ್ಟಿಗೆ ಅಣ್ಣ ಅವರಾಗಲಿ ತಮ್ಮ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹೋಗ್ತೀವಿ. ಹಾಗೆ ಇಲ್ಲಿಗೆ ಮಾಲ್ಗೂ ಎಲ್ಲ ಒಟ್ಟಿಗೆ ಬಂದೆ, ಮಕ್ಕಳಿಗೆಲ್ಲ ಖುಷಿ ಆಯಿತು. ಎಲ್ಲ ಓಡಾಡ್ತಾ ಇದ್ದಾವೆ, ಫೋಟೋಗಳು ಹೊಡ್ಕೊತಾ ಇದ್ದಾವೆ, ಖುಷಿ ಅವಕ್ಕೆ. ಎಲ್ಲ ಓಡಾಡಿಕೊಂಡು ಫೋಟೋಗಳು ಹೊಡ್ಕೊತಾ ಇದ್ದಾವೆ ಅಲ್ಲಿ ಇಲ್ಲಿ ಎಲ್ಲ. ನಾವು ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಫೋಟೋಗಳೆಲ್ಲ ಹೊಡ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿದೆ. ಇಲ್ಲಿ ನೋಡ್ರಿ, ಟ್ವಿನ್ಸ್ ಮಕ್ಕಳು ಯಾರ್ದೋ ಕರ್ಕೊಂಡು ಬಂದಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಕ್ಕಳು ನೋಡಿದ್ರೆ ಖುಷಿ ಆಯಿತು. ಸರಿ, ಎಲ್ಲರೂ ಎಲ್ಲ ಒಂದು ರೌಂಡ್ ಹೊಡೆದು ಏನೋ ಒಂದು 2 ಅವರ್ ಬೇಕು, 2 ಅವರ್ ಸ್ಪೆಂಡ್ ಮಾಡ್ದೋ ಅಲ್ಲಿ. ಸುಮ್ಮನೆ ಆಗ ಆ ಕಡೆ ಈ ಕಡೆ ನೋಡಿಕೊಂಡೆಲ್ಲ ಶಾಪಿಂಗ್ ಅಂತೂ ನಾವೇನು ಮಾಡಲಿಲ್ಲ, ಎಲ್ಲ ಕಾಸ್ಟ್ಲಿ ಇರೋದ್ರಿಂದ ಏನೂ ಮಾಡಲಿಲ್ಲ. ಏನೋ ಸ್ವಲ್ಪ ಜ್ಯೂಸು ಫುಡ್ಡು ಎಲ್ಲ ತಿಂದು ತಿನ್ಕೊಂಡು ಸ್ವಲ್ಪ ನೋಡಿಕೊಂಡು ಓಡಾಡಿಕೊಂಡು ಈ ದಿನ ಭಾನುವಾರದ ದಿನ ಕಳೀತಾ ಇದೆ. ಹೆಂಗೋ ಭಾನುವಾರ ಇವತ್ತು ಎಲ್ಲ ಇವತ್ತಿನ ದಿನ ಒಳ್ಳೆ ರೀತಿಯಲ್ಲಿ ನಾವು ಭಾನುವಾರನ ಕಳೀತಾ ಇದ್ದೀವಿ. ಇಲ್ಲೆಲ್ಲ ಫೋಟೋ ಎಲ್ಲ ಹೊಡ್ಕೊಂಡ್ರೆ ನೋಡಿ ಮಕ್ಕಳು ಓಡಾಡ್ತಾವೆ, ಅವಕ್ಕೇನೋ ಖುಷಿ, ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಪುಟ್ಟ ಪುಟ್ಟ ಮಕ್ಕಳಿಗೆ. ಅವು ರಜಾ ಇವಾಗ ದೊಡ್ಡ ಮಕ್ಳಿಗೂ ಅಷ್ಟೇ ರಜೆ ಬಂದರೆ ಎಲ್ಲೂ ಹೋಗೋಕ್ಕೂ ಆಗಲ್ಲ, ಬಿಸಿಲು ಹೊರಗಡೆ ಹೋಗೋಕ್ಕೆ. ಮಾಲ್ ಆಫ್ ಏಷ್ಯಾ ನೋಡಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದು. ಆದರೆ ನಮ್ಮ ಮಕ್ಕಳು ಏನೂ ಕೇಳಲ್ಲ, ಒಳ್ಳೆ ಮಕ್ಕಳು. ಬಾಯ್. ಎಲ್ಲರಿಗೂ thanks ನನ್ನ ವೀಡಿಯೋ ನೋಡಿದ್ದಕ್ಕೆ, ನನಗೆ ಸಪೋರ್ಟ್ ಮಾಡಿ. ನಾನು ಇನ್ನೂ ಇವಾಗ ಹೊಸ್ದಾಗಿ ವೀಡಿಯೋ ಮಾಡ್ತಾಯಿರೋದು, ನನಗಿನ್ನೂ ಅಷ್ಟು ಗೊತ್ತಾಗ್ತಾಯಿಲ್ಲ, ಕಲ್ತ್ಕೊಳ್ತೀನಿ. ಎಲ್ಲರಿಗೂ ತುಂಬ ಧನ್ಯವಾದಗಳು ನನ್ನ TV watch ಮಾಡಿದ್ದಕ್ಕೆ.